ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಸಿದ್ಧಾಂತಗಳನ್ನು ಒಳಗೊಂಡಿರುವಂತಹ ನವಯುಗದ ದೇವತಾ ಮನುಷ್ಯ ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ಐದು ವರ್ಷ ಪೂರ್ಣಗೊಳಿಸಲೆಂದು, ಅಧಿಕಾರ ಪೂರ್ಣಗೊಳಿಸಲೆಂದೇಳಿ ಬೀರಲಿಂಗ ದೇವಸ್ಥಾನದಲ್ಲಿ ಹರಕೆ ಹೊತ್ತಿದ್ದೇವೆ. ಬೀರ್ ನಮಸ್ಕಾರ ಹಾಕಿದ್ದಾರೆ. ಇದು ಜನರ ಜನರ ಆಶೆ, ಅಭಿಲಾಷೆ ಇರೋದ್ರಿಂದ ದಯಮಾಡಿ ಇದೊಂದು ಸರ್ತಿ ಸಂಪೂರ್ಣ ಐದು ವರ್ಷ ಸಿ ಎಂ ಆಗಿ ಅವಕಾಶ ಮಾಡಿಕೊಡ್ಬೇಕಂತೇಳಿ ವಿನಂತಿ ಮಾಡ್ತೀವಿ.
ಮುಂದೆ ಏನಾರು ತೆಗೆದ್ರೆ ನಿಮ್ದು ಏನಿರುತ್ತೆ?
ಜನರನ್ನೇ ಅಲ್ಟಿಮೇಟ್ಲಿ, ಜನರೇ ತೀರ್ಪು ಅಂತಿಮ ತೀರ್ಪು. ಜನರ ತೀರ್ಪಿಗೆ ವಿರೋಧ ಹೋಗ್ಬಾರ್ದು ಅಂತೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತೀವಿ.
ಅಲ್ಲ
ಒಂದು ವೇಳೆ ಜನರ ತೀರ್ಪು ವಿರೋಧ ಆದರೆ ನೀವೇ ಅನುಭವಿಸ್ಬೇಕಾಗ್ತದೆ. ಈಗ ಸಿ ಎಲ್ ಪಿಲಿಂದ ನೂರ ಮೂವತ್ತಾರು ಶಾಸಕರಿಂದ ಆಯ್ಕೆ ಇರುವ ಆಯ್ಕೆ ಇರುವಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತೊಂದರೆ ಕೊಡಬೇಡ್ರಿ.
ಅಣ್ಣ, ಸ್ವಲ್ಪ ಕೈಗೆ ತರಬೇಡ ಅಡ್ಡ ಕೈ ಅಡ್ಡ.
ಈಗ ಆಲ್ರೆಡಿ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ? ಪರಮೇಶ್ವರ್ ಸಾಹೇಬ್ರು ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಸಾಹೇಬ್ರು ಹೇಳಿದ್ದಾರೆ, ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಏನು ನಾವು ಆಯ್ಕೆ ಮಾಡಿರೋದು ಐದು ವರ್ಷಕ್ಕೆ ಅಂತ, ಎರಡು ಎರಡೂವರೆ ವರ್ಷಕ್ಕಂತ ಯಾರು ಹೇಳಿಲ್ಲ, ಐದು ವರ್ಷಕ್ಕಂತಾನೆ ಹೇಳಿದ್ದಾರೆ.
ಏ ತೋ.
ದಯಮಾಡಿ ಸಿದ್ದರಾಮಯ್ಯ ಸಾಹೇಬರನ್ನು ಐದು ವರ್ಷ ಅಧಿಕಾರ ಮಾಡಲು ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು.